ನಮಸ್ಕಾರ ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ 18ನೇ ತಾರೀಕಿಂದು. ಇಲ್ಲೇನಾಗುತ್ತೆ, ಮೀನಾಕ್ಷಿ ಹೋಗಿ ಬಾಗ್ಲು ಹಾಕೊಂಬಿಟ್ಟಿರ್ತಾರೆ. ಬಾಗ್ಲು ಹಾಕೊಂಡು ಆದಿರೆಲ್ಲ ಬಾಗಿಲು ಬಡಿದ್ರು ಎಮ್ಮ ಬಾಗಿಲು ತೆಗಿಯಲ್ಲ. ಸರಿ, ಸ್ವಲ್ಪ ಹೊತ್ತು ಬಿಟ್ಕೊ ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದ್ಬಿಟ್ಟು ಅದ್ರ ಜೊತೆ ಬಟ್ಟೆ ಸಮೇತ ಲಗೇಜ್ ತಗೊಂಡು ಬಾಗಿಲಿಂದ ಹೊರಗಡೆ ಬರ್ತಾರೆ ರೂಮಿಂದ. ಅದೇ ಏನು ಮಾಡ್ತಿದ್ದೀರಾ ಅತ್ತೆ ಇದು ಅಂತ ಆದಿ ಕೇಳ್ತಾರೆ. ಅವಾಗ ಇಲ್ಲ ಆದಿ, ಇಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲ ಮೇಲೆ ನಾನು ಇಲ್ಲಿ ಇರಲ್ಲ, ಅರ್ಥ ಆಯ್ತಾ, ನಾನು ಇಲ್ಲಿರಲ್ಲ, ನಾನು ಹೊರಡ್ತಾ ಇದ್ದೀನಿ ಅಂತ. ಅತ್ತೆ ಅಂದಾಗ, ಹೌದು ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟಿಲ್ಲ, ಅದರಿಂದ ನಾನು ಇರಲ್ಲ ಆದಿ ಅಂತೇಳ್ಬಿಟ್ಟು, ನನ್ನ ಮಾತಿಗೆ ಎಲ್ಲಿ ಬೆಲೆ ಇರೋ ಆ ಜಾಗದಲ್ಲಿ ನಾನು ಇರಲ್ಲ ಅಂತೇಳ್ಬಿಟ್ಟು ಮೀನಾಕ್ಷಿ ಇನ್ನೇನು ಆಚೆಗೆ ಹೋಗಬೇಕು ಅಷ್ಟರಲ್ಲಿ ಆದಿ, ಅತ್ತೆ ಆಯಿತು ಅತ್ತೆ, ನಾನು ನಿಮ್ಮ ಮಾತು ಕೇಳ್ತೀನಿ, ನಾನು ಬರ್ತೀನತ್ತೆ, ನಾನು ಹುಡುಗಿ ನೋಡೋಕೆ ಬರ್ತೀನತ್ತೆ ಅಂತ ಆದಿ ಹೇಳ್ತಾರೆ. ಅವಾಗ ಮೀನಾಕ್ಷಿ ನಿಜವಾಗ್ಲೂ ಅಂದಾಗ ಹೌದು ಅತ್ತೆ ಬರ್ತೀನಿ ಅಂತ ಅಂದಾಗ ಸರಿ ಮೀನಾಕ್ಷಿ ಅಳೋ ಥರ ನಾಟಕ ಆಡ್ಕೊಂಡು ಹತ್ಕೊಂಡು ಕನ್ನಿಕನ ಮುಖ ನೋಡ್ಕೊಂಡು ಖುಷಿ ಆಯ್ತಾರೆ. ಅಲ್ಲಿ ಕಾಮತ್ತು ಪೂಜಾರೆಲ್ಲ ತುಂಬಾ ಖುಷಿ ಆಯ್ತಾರೆ. ಹುಡುಗಿ ನೋಡೋಕೆ ಹೋಗೋಣ ಅಂದಿದ ತಕ್ಷಣ ಸರಿ ಅಂದ್ಬಿಟ್ಟು ಹುಡುಗಿ ನೋಡೋಕೆ ಹೊರಡ್ತಾರೆ. ಆಮೇಲೆ ಒಂದು ಕಾರಲ್ಲಿ ಕಿಶನ್ ಪೂಜಾ ಬರ್ತಾ ಇರ್ತಾರೆ, ಇನ್ನೊಂದರಲ್ಲಿ ಆದಿಯವರು ಮತ್ತು ಕನ್ನಿಕಾ ಕಾಮತ್ ಅವ್ರು ಇರ್ತಾರೆ. ಸರಿ ಬರ್ತಾ ಇರ್ಬೇಕಾದ್ರೆ ಆದಿ ಸಪ್ಪಗಿರ್ತಾರೆ. ಅವಾಗ ಕಾಮತ್ತು, ಆದಿ ಹಳೆದೆಲ್ಲ ಮನಸ್ಸಲ್ಲಿ ಇಟ್ಕೊಬೇಡ ಕಣಪ್ಪ, ಎಲ್ಲ ಮರ್ತ್ಬಿಟ್ಟು ಖುಷಿಯಾಗಿರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಕನಿಕಾ ಕೂಡ ಹೌದು ಬ್ರೋ, ಹಳೇದನ್ನ ಯಾವುದೂ ಮನಸ್ಸಲ್ಲಿ ಇಟ್ಕೋಬಾರ್ದು, ಎಲ್ಲ ಹೊಸ್ದಾಗಿ ಜೀವನ ನಾವು ಶುರು ಮಾಡ್ಕೊಂಡು ಹೋಗ್ಬೇಕು ಬ್ರೋ ಅಂತ ಹೇಳ್ಬಿಟ್ಟು ಕನಿಕಾ ಹೇಳ್ತಾಳೆ. ಕನಿಕಾ, ಹಳೆ ಪ್ರೀತಿ ಹೊಸ ಪ್ರೀತಿನ ಕೊಡೋಕ್ಕಾಗಲ್ಲ ಅಲ್ವಾ, ಹಳೆ ಪ್ರೀತಿನೇ ಬೇರೆ ಹೊಸ ಪ್ರೀತಿನೇ ಬೇರೆ ಕನಿಕಾ, ಅದು ಮರೆಯೋಕ್ಕಾಗಲ್ಲ, ಅದು ಮನಸ್ಸಿನ ತುಂಬ ತುಂಬ ನೆನಪುಗಳಿರುತ್ತೆ ಕನಿಕಾ, ಅದೆಲ್ಲ ಮರೆಯೋಕ್ಕಾಗಲ್ಲ ಕನಿಕಾ ಅಂತ ಆದಿ ಹೇಳ್ತಾರೆ. ಆವಾಗ ಕಾಮತ್ತರು ಹೌದಪ್ಪ, ಆದರೆ ಮರೆಯೋಕ್ಕೆ ಪ್ರಯತ್ನ ಪಡಬೇಕಪ್ಪ, ಇನ್ಮೇಲೆ ನಿನ್ನ ಜೀವನದಲ್ಲಿ ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗುತ್ತೆ, ನೀನು ಅದನ್ನೆಲ್ಲ ಮರ್ತ್ಬಿಟ್ಟು ಮುಂದೆ ಬರಬೇಕಪ್ಪ ಅಂತ ಕಾಮತ್ತವ್ರು ಆದಿಗೆ ಹೇಳ್ತಾರೆ. ಆದಿ ಹ್ಞೂ ಅಂತಾರೆ. ಮತ್ತು ಈ ಕಡೆ ಏನಾಗುತ್ತೆ, ಪೂಜಾ ಕಿಶನ್ ಬರ್ತಾ ಇರ್ತಾರೆ. ಪೂಜಾ ಕಿಶನ್ ನಿನ್ನೊಂದು ಮಾತು ಕೇಳಲಾ ಅಂತಾಳೆ. ಅವಾಗ ಕೇಳು ಅಂದಾಗ, ಕಿಶನ್ ಆದಿ ಭಾವಂಗೆ ಮದುವೆ ಇಷ್ಟ ಇಲ್ಲ ಅನಿಸುತ್ತೆ, ಆದರೆ ಮುಖ ಒಂಥರ ಸಪ್ಪಗೆ ಇಟ್ಕೊಂಡಿದ್ದಾರಲ್ವ ಅಂದಾಗ, ಇಲ್ಲ ಪೂಜಾ ನೀನು ಆ ಥರ ಎಲ್ಲ ಹೇಳೋಕ್ಕೆ ಹೋಗ್ಬೇಡ, ಮತ್ತೆ ಅಣ್ಣ ಕುಗ್ಗೋಗ್ತಾನೆ, ಆ ಥರ ಹೇಳ್ಬೇಡ, ಇವಾಗ ಏನಾರು ಆ ಥರ ಹೇಳಿದ್ರೆ ಅವ್ನು ಬೇಜಾರು ಮಾಡ್ಕೊತಾನೆ, ಇವಾಗ ಏನೇ ಆಗಲಿ ಅವ್ನಿಗೆ ನಾವು ಮದುವೆ ಮಾಡಬೇಕು, ಅದನ್ನು ಮಾತ್ರ ಹೇಳು ನೀನು ಅಷ್ಟೇನಾ, ಮತ್ತೆ ಈ ಟಾಪಿಕ್ ತೆಗಿಬೇಡ ಪೂಜಾ ಅಂತ ಕಿಶನ್ ಹೇಳ್ತಾನೆ. ಓ ಸಾರಿ ಕಿಶನ್ ಅಂತ ಹೇಳ್ಬಿಟ್ಟು ಪೂಜಾ ಸುಮ್ಮನಾಗ್ತಾಳೆ. ಇಲ್ಲಿ ಈ ಕಡೆ ಏನಾಗುತ್ತೆ, ಭಾಗ್ಯ ಅಡುಗೆ ಎಲ್ಲ ಯಾರೋ ಕ್ಯಾಟ್ರಿಂಗ್ ಕೊಟ್ಟಿರ್ತಾರಲ್ಲ ಎಲ್ಲ ಮಾಡಿಕೊಂಡು ಡಬ್ಬಿಗಳಿಗೆ ಹಾಕೋತಾ ಇರ್ತಾರೆ. ಕುಸುಮರು ಬಂದೆಲ್ಲ ಸಹಾಯ ಮಾಡ್ತಾ ಇರ್ತಾರೆ. ಆಮೇಲೆ ಇನ್ನೊಂದು ಡಬ್ಬಿಲಿ ಬಾಗಿ ಬಾತ್ ಇರುತ್ತೆ. ಕುಸುಮರು ಅದು ನೋಡ್ಬಿಟ್ಟು, ಭಾಗ್ಯ ಬಾಗಿ ಬಾತ್ ಮಾಡಿದ್ಯಾ ಅಂತಾರೆ. ಆವಾಗ ಹ್ಞೂ ಅತ್ತೆ ಅಂದಾಗ, ಭಾಗ್ಯ ಬಾಗಿ ಬಾತು ನನ್ನ ಫ್ರೆಂಡಿಗೆ ತುಂಬ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಸಡನ್ನಾಗಿ ಆದಿ ನೆನ್ಸ್ಕೊಂಡು ಹೇಳ್ತಾರೆ. ಅವಾಗ ಭಾಗ್ಯ ಸಡನ್ನಾಗಿ ಹಿಂಗೆ ತಿರುಗ್ತಾಳೆ. ಸುನಂದರು, ಬೀಗ್ತಿಯಮ್ಮ ಎಲ್ಲದಕ್ಕೂ ಫ್ರೆಂಡು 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 ಅನ್ನೋದನ್ನ ಬಿಟ್ಬಿಡಿ ನೀವು ಅಂತ ಸುನಂದರು ಕುಸುಮಾಗೆ ಹೇಳ್ತಾರೆ. ಕುಸುಮರು, ಅದೆಂಗೆ ಬಿಡೋಕ್ಕಾಗುತ್ತೆ ಸುನಂದ ಅವರೇ, ಇವಾಗ ನಾನು ನನ್ನ ಫ್ರೆಂಡು ಮಾತಾಡ್ತಿಲ್ಲ, ಆದರೆ ನಮ್ಮದು ಫ್ರೆಂಡ್ಶಿಪ್ಪು ಹಾಗೇ ಇದೆ, ನಾನು ಫ್ರೆಂಡನ್ನ ನಾನು ಮರ್ತಿಲ್ಲ, ಅರ್ಥ ಆಯ್ತಾ? ಭಾಗ್ಯ ನೀನು ಅಷ್ಟೇ ತಾನೇ ಮಾತಾಡ್ತಿಲ್ಲ, ಆದರೆ ಆದಿ ಬಗ್ಗೆ ನಿನಗೂ ಫ್ರೆಂಡ್ಶಿಪ್ ಇದೆ ತಾನೇ ಅಂತ ಅಂದ್ಬಿಟ್ಟು ಅಂದಾಗ, ಅಯ್ಯೋ ಅತ್ತೆ ಇವಾಗ ಆ ಮಾತೆಲ್ಲ ಯಾಕೆ, ಬನ್ನಿ ಅತ್ತೆ ಬೇಗ ಬೇಗ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಡಬ್ಬಿಗಳೆಲ್ಲ ತೊಗೊಂಡು ಹೊರಡ್ತಾಳೆ. ಅತ್ತೆ ನಾನು ಫೋನ್ ತೊಗೊಬನ್ನಿ ಅತ್ತೆ ಅಂದ್ಬಿಟ್ಟು ಡಬ್ಬಿ ಬ್ಯಾಗೆಲ್ಲ ತಗೊಂಡು ಭಾಗ್ಯ ಹೊರಗಡೆ ಬರ್ತಾಳೆ. ಕುಸುಮರು ಫೋನು ಮತ್ತೇನೇನೋ ತೊಗೊಂಡು ಭಾಗ್ಯನ ಜೊತೆ ಬರ್ತಾರೆ. ಆ ಕಡೆಯಿಂದ ಫೋನ್ ಬರುತ್ತೆ.
ರೆಡಿ ಇದೆಯಲ್ಲ ಅಂತ. ರೆಡಿ ಇದೆ ಅಂತ ಅವ್ರು ಹೇಳ್ತಾರೆ. ಹೌದಾ, ಯಂತ್ರಲ್ಲಿ ಬರ್ತೀರಾ ಅಂತ ಕೇಳ್ತಾರೆ ಇವರು. ಭಾಗ್ಯ ಇಲ್ಲ ಇಲ್ಲ ಇಲ್ಲ, ನಾವು ಕಾರಲ್ಲೇ, ನನ್ನ ಕಾರಲ್ಲೇ ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು ಕುಸುಮರ್ನ ಕರ್ಕೊಂಡು ಊಟ ತಗೊಂಡು ಕ್ಯಾಟ್ರಿಂಗ್ ಕೊಟ್ಟಿದ್ದನ್ನ ಹೊರಡ್ತಾಳೆ ಭಾಗ್ಯ. ಸರಿ ಅಂದ್ಬಿಟ್ಟು ಭಾಗ್ಯ ಊಟ ತಗೊಬತ್ತಿದ್ದಂಗೆ ಆ ಮನೆಯವರು ಕೆಳಗಡೆ ಬರುತ್ತೆ. ಆ ಹುಡುಗಿ ಹೆಸರು ಸುರಭಿ, ಆದಿ ಮದುವೆ ಆಗೋ ಹುಡುಗಿ ಇದ್ದೇನೆ. ಬಂದಿದ ತಕ್ಷಣ ಬನ್ನಿ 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 ಅಂದಾಗ, ನಾನೇ ನಿಮಗೆ ಆರ್ಡ್ರ್ ಕೊಟ್ಟಿದ್ದು, ಇನ್ಫ್ಯಾಕ್ಟು ನಿಮ್ಮ ಊಟ ತುಂಬಾ ನಮ್ಗೆ ಇಷ್ಟ ಆಗಿದೆ, ನಮ್ಮ ಆಫೀಸಲ್ಲೆಲ್ಲ ನಿಮ್ಮ ಊಟನೇ ತರಿಸ್ಕೋತಾರೆ, ನಿಮ್ಮ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೀನಿ, ಅದರಿಂದ ನಮ್ಮ ಮನೇಲಿ ಫಂಕ್ಷನ್ ಇರೋದ್ರಿಂದ ನಿಮ್ಮ ಊಟನೇ ಬೇಕು ಅಂತ ತೊಗೊಂಡು ತರಿಸಿದ್ದು ನಾನು ಅಂದಾಗ, ಹೌದಾ ತುಂಬ thanks ಅಂತ ಭಾಗ್ಯ ಹೇಳ್ತಾರೆ. ಆವಾಗ ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇದೆ, ನೀವು ಇದ್ದುಬಿಟ್ಟೇ ಹೋಗಬೇಕು ಸಂಜೆವರೆಗೂ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಇಲ್ಲ ಇಲ್ಲ ನಮ್ಗೆ ಕೆಲಸ ಇದೆ ಅಂತ ಭಾಗ್ಯ ಹೇಳ್ತಾರೆ. ಆವಾಗ ಇಲ್ಲ ಇವತ್ತು ನನಗೆ ಹುಡುಗ ನೋಡೋಕೆ ಬರ್ತಿದ್ದಾರೆ, ನೀವು ದಯವಿಟ್ಟು ಸ್ವಲ್ಪ ತಿದ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಸುರಭಿ ಕೇಳ್ಕೊತಾಳೆ. ಅವಾಗ ಭಾಗ್ಯ ಕುಸುಮಾರು ಅವು ಅಂತ ಹೇಳ್ಬಿಟ್ಟು ಊಟ ತಗೊಂಡು ಮೇಲೆ ಹೋಗ್ತಿರ್ತಾರೆ. ಆ ಕಡೆಯಿಂದ ಆದಿ ಕಾರು ಕಿಶನ್ ಕಾರು ಬರುತ್ತೆ. ನೋಡ್ಬಿಟ್ಟು ಭಾಗ್ಯ ಮೇಲೆ ಹೋಗ್ಬಿಡ್ತಾಳೆ. ಆದರೆ ಅವರು ಭಾಗ್ಯ ನೋಡಲ್ಲ, ಭಾಗ್ಯ ಅವ್ರನ್ನ ನೋಡಲ್ಲ. ಒಳಗಡೆ ಹೋಗ್ಬಿಟ್ಟು ಊಟ ಎಲ್ಲ ಅಷ್ಟರಲ್ಲಿ ಸುರಭಿಯವ್ರ ಅಮ್ಮ ಬರ್ತಾರೆ. ಓ ತಂದ್ರ ಎಲ್ಲ ಊಟ ಅಂತಂದಾಗ ಹೌದು ತಂದ್ವಿ ಅಂದಾಗ, ಸರಿ ಒಂದು ಕೆಲಸ ಮಾಡಿ ನೀವು ಸಂಜೆ ಗಂಟೆ ಇಲ್ಲೇ ಇರಿ, ಸುರಭಿ ಹೇಳಿದಾಳಲ್ವ ಅದರಿಂದ ಊಟ ಎಲ್ಲ ತೊಗೊಂಡೋಗಿ ಕಿಚನಲ್ಲಿ ಇಟ್ಬಿಡಿ ಅಂತ ಹೇಳ್ಬಿಟ್ಟು ಸುರಭಿಯವ್ರ ಅಮ್ಮ ಹೇಳ್ತಾರೆ. ಅವಾಗ ಸರಿ ಅಂದ್ಬಿಟ್ಟು ಭಾಗ್ಯ ಮತ್ತು ಕುಸುಮಾರು ಊಟ ಎಲ್ಲ ಮೇಲೆ ಕಿಚನ್ಗೆ ತೊಗೊಂಡು ಹೋಗ್ತಾ ಇರ್ತಾರೆ. ಕಿಚನ್ ತೊಗೊಂಡೋಗಿ ಊಟ ಎಲ್ಲ ಕಿಚನಲ್ಲಿ ಇಡ್ತಾರೆ. ಸರಿ ಅಂದ್ಬಿಟ್ಟು ಹುಡುಗ ಮತ್ತು ಕಿಶನ್ ಅವರೆಲ್ಲ ಫುಲ್ಲು ಮೀನಾಕ್ಷಿ, ಕನ್ನಿಕಾ, ಕಾಮತ್ತವರೆಲ್ಲ ಬರ್ತಾರೆ. ಅವರು ಇವ್ರನ್ನ ಸುಸ್ವಾಗತ ಮಾಡಿ ಸ್ವಾಗತ ಮಾಡಿ ಎಲ್ಲ ಒಳಗಡೆ ಕರ್ಕೊಂಡು ಎಲ್ಲರೂ ಕೂತ್ಕೊತಾರೆ. ಕೂತ್ಕೊಂಡಿದ್ದ ತಕ್ಷಣ ಕಾಮತ್ತವರೆಲ್ಲ ಮಾತಾಡ್ಕೊಂಡು ಕೂತಿರ್ತಾರೆ. ಆಮೇಲೆ ಭಾಗ್ಯ ಊಟ ಎಲ್ಲ ತೆಗೆದ್ಬಿಟ್ಟು ಇಡ್ತಾ ಇರ್ತಾಳೆ. ಸಡನ್ನಾಗಿ ತಿರುಗ್ತಾಳೆ, ಆದಿ ಬರ್ತಾರದು ನೋಡ್ಬಿಡ್ತಾಳೆ. ಅದೇ ಹುಡುಗ ಆದಿ ಐತೆ, ಇಲ್ಲಿ ಹುಡುಗಿ ನೋಡೋಕೆ ಬಂದಿರೋದು ಆದಿ ಐತೆ ಅಂತಾಳೆ. ಭಾಗ್ಯ ಅಂತ ತಿರುಗಿ ನೋಡ್ತಾಳೆ. ಅಲ್ಲಿ ನೋಡಿ ಐತೆ ಆದಿ ಅಂದ ತಕ್ಷಣ ಕುಸುಮಾರ್ ನೋಡಿ, ಹಾಂ ಆದಿನ ಇವನು ಯಾರು ಕೇಳ್ಕೊಂಡು ಬಂದ ಇವನು ಅಂತ ಮನ್ಸಲ್ಲಿ ಅನ್ಕೊಂತಿರ್ತಾರೆ. ನೋಡಿದ ತಕ್ಷಣ ಆದಿರೆಲ್ಲ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಕೂತ್ಕೊಂಡಿದ್ದ ತಕ್ಷಣ ಎಲ್ಲ ಮಾತಾಡ್ತಾ ಇರ್ತಾರೆ. ಆವಾಗ ಪ್ರಯಾಣ ಎಲ್ಲ ಸುಖಕರವಾಗಿತ್ತು ಅಂದ್ಬಿಟ್ಟು ಹುಡುಗಿ ಕಡೆಯವರು ಹುಡುಗರನ್ನ ಕೇಳ್ತಾರೆ. ಆವಾಗ ಕಾಮತ್ತರು ತುಂಬ ಚೆನ್ನಾಗಿತ್ತು ಪ್ರಯಾಣ ಎಲ್ಲ ಅಂತ ಹೇಳ್ತಾರೆ. ಆವಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ಈ ಸಂಬಂಧ ನಿಮ್ಗೆ ಇಷ್ಟ ಆಗಿದೆಯಾ ಅಂತ ಹುಡುಗಿಯರು ಕೇಳ್ತಾರೆ. ನಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅವಾಗ ಈ ಕಡೆ ಏನಾಗುತ್ತೆ, ಭಾಗ್ಯ ಕುಸುಮರು, ಭಾಗ್ಯ ಬನ್ನಿ ಅತ್ತೆ ಹೋಗ್ಬಿಡೋಣ, ಇಲ್ಲಿ ಹಿಂದ್ಗಡೆ ಬಾಗ್ಲೇನಾದ್ರು ಇದ್ದರೆ ಹೋಗ್ಬಿಡೋಣ ಬನ್ನಿ ಅತ್ತೆ, ನಾವು ಇಲ್ಲಿದ್ದರೆ ಸರಿ ಹೋಗಲ್ಲ ಅತ್ತೆ ಅಂದಾಗ, ಇಲ್ಲ ಭಾಗ್ಯ ಯಾಕೆ ಹೋಗಬೇಕು, ನಾನು ಇಲ್ಲೇ ಇರ್ತೀನಿ, ನಾನು ಹೋಗಿ ಅದೇ ಹತ್ರ ಮಾತಾಡ್ತೀನಿ, ಫ್ರೆಂಡು ನಾನು ನಿನ್ನ ಕೇಳೇ ಇಲ್ಲ ಹುಡುಗಿ ನೋಡ್ಬೇಕಾದ್ರೆ ನಾನು ಹೋಗಿ ಮಾತಾಡ್ತೀನಿ ಅಂದಾಗ, ಅಯ್ಯೋ ಬೇಡ ಅತ್ತೆ, ಇವಾಗ ನಾವೇನಾದ್ರು ಮಾತಾಡೋಕೆ ಅವ್ರ ಮುಖ ನೋಡಿಬಿಟ್ರೆ ತುಂಬಾ ಬೇಜಾರು ಮಾಡ್ಕೋತಾರೆ, ಇವಾಗ ಆಗಿರೋದೇ ಸಾಕು, ಮತ್ತೆ ಕೋಪ ಮಾಡ್ಕೊಂಡು ಶುಭ ಕಾರ್ಯ ನಡೀತಾ ಇದೆ ಅತ್ತೆ, ಇಲ್ಲಿ ಮತ್ತೆ ಇಲ್ಲಿ ನಮ್ಮಿಂದ ಏನೂ ಆಗೋದು ಬೇಡ ಅತ್ತೆ, ಬನ್ನಿ ನಾವು ಹೊರಟ್ಬಿಡೋಣ ಬನ್ನಿ ಅತ್ತೆ ಅಂದಾಗ, ಅಯ್ಯೋ ಆ ಭಾಗ್ಯ ಇಲ್ಲ ಅದು ಹೆಂಗಾಗತ್ತೆ ಅಂದಾಗ, ಇಲ್ಲ ಬನ್ನಿ ಅತ್ತೆ ನೀವು, ಬನ್ನಿ ಅತ್ತೆ ನೀವು ಅಂತ ಇನ್ನೇನು ಹೋಗ್ಬೇಕು ಅಷ್ಟರಲ್ಲಿ ಹುಡುಗಿಯರಮ್ಮ ಬರ್ತಾರೆ. ಹೌದಾ ಯಾಕೆ ಇಲ್ಲಿದ್ದೀರಾ ಬನ್ನಿ ಕೂತ್ಕೊಳ್ಳಿ ಅಂತ ಕರೀತಾರೆ. ಒಬ್ಬಾಗೆ ಪರವಾಗಿಲ್ಲ ಪರವಾಗಿಲ್ಲ ನಾವು ಇಲ್ಲೇ ಇರ್ತೀವಿ ಅಂದಾಗ, ಅಯ್ಯೋ ಆ ಥರ ಎಲ್ಲ ಏನಿಲ್ಲ ಬನ್ನಿ ಕೂತ್ಕೊಳ್ಳಿ ಅಂದಾಗ, ಇಲ್ಲ ನಮಗೇನೋ ಅರ್ಜೆಂಟ್ ಕೆಲಸ ಇದೆ ನಾವು ಹೊರಡ್ತೀವಿ ಇವಾಗ, ಇದು ಪಾತ್ರೆ ಎಲ್ಲ ನಾನು ಆಮೇಲೆ ಬಂದು ತೊಗೊಂಡೋಗ್ತೀನಿ, ನಾವು ಇವಾಗ ಹೊರಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಆವಾಗ ಹುಡುಗಿಯವ್ರ ಅಮ್ಮ ಬಂದು, ಅಯ್ಯೋ ಆ ಥರ ಎಲ್ಲ ಆಗುತ್ತೆ, ನಮ್ಮ ಸುರಭಿ ನೀವು ಇರಲೇಬೇಕು ಅಂತ ಹೇಳಿದಾಳೆ, ಆಮೇಲೆ ನೀವಿಲ್ಲ ಅಂದರೆ ಅಷ್ಟೇ ಅವಳು ನಮ್ಮನ್ನು ಸುಮ್ಮನೆ ಬಿಡ್ತಾಳಾ, ಅದೆಲ್ಲ ಏನಿಲ್ಲ ನೀವು ಇರಿ, ಇವಾಗ ಸುರಭಿ ಹೇಳಿದ್ಮೇಲೆ ನೀವು ಇಲ್ಲೇ ಇರಬೇಕು ಅಂತ ಅಂದಾಗ, ಅಯ್ಯೋ ಆ ಥರ ಎಲ್ಲ ಏನಿಲ್ಲ, ನಾನು ಇವಾಗ ಕೆಲಸ ಇದೆ, ನಾನು ಹೊರಡ್ತೀನಿ, ನಾನು ಇದನ್ನೆಲ್ಲ ಆಮೇಲೆ ಬಂದು ತೊಗೊಂಡೋಗ್ತೀನಿ ಬಿಡಿ ಅಂತ ಭಾಗ್ಯ ಮತ್ತೆ ಅದೇ ಹೇಳ್ತಾಳೆ. ಇಲ್ಲ ಇಲ್ಲ ನೀವು ಇರಲೇಬೇಕು ಅಂದಾಗ ಕುಸುಮಾರ್ ನೋಡ್ದ ಅವ್ರು ಅಷ್ಟು ಕೇಳ್ಕೊತಾ ಇದ್ದಾರೆ, ಇರೋಣ ಬಾ ಭಾಗ್ಯ, ಅಲ್ಲಿ ಕೂತ್ಕೊಳ್ಳೋಣ ಬಾ ಭಾಗ್ಯ ಅಂತಾರೆ. ಅವಾಗ ಕುಸುಮಾರ್ಗೆ ಏನು ಅಂದರೆ ಆದಿನ ಮೀಟ್ ಆಗ್ಬೇಕು ಅವ್ರು ಇವಾಗಲ್ಲಿ. ಆಮೇಲೆ ಸರಿ ಅಂದ್ಬಿಟ್ಟು, ಇಲ್ಲ ಇಲ್ಲ ಪರವಾಗಿಲ್ಲ ನಾವು ಇಲ್ಲೇ ಇರ್ತೀವಿ, ಸಡನ್ನಾಗಿ ಅವ್ರು ಊಟ ಕೊಡು ಅಂದಾಗ ನಾವು ಇಲ್ಲೆಲ್ಲ ತಯಾರು ಮಾಡ್ಕೋಬೇಕಲ್ಲ, ನಾವು ಇಲ್ಲೇ ಇರ್ತೀವಿ, ನೀವು ಹೊರಡಿ, ನಾನು ಆಮೇಲೆ ಬಂದು ಜಾಯ್ನ್ ಆಗ್ತೀನಿ ಅಂತ ಭಾಗ್ಯ ಹುಡುಗಿಯರ ಅಮ್ಮಂಗೆ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಹುಡುಗಿಯರಮ್ಮ ಅಲ್ಲಿಂದ ಹೊರಡ್ತಾರೆ. ಅವಾಗ ಅತ್ತೆ ಬನ್ನಿ ಅತ್ತೆ ನಾವು ಹೊರಟ್ಬಿಡೋಣ ಅಂದಾಗ, ಅಯ್ಯೋ ಭಾಗ್ಯ ಏನು ಮಾಡ್ತಾಯಿದ್ಯಾ, ಸುಮ್ಮನಿರು ಬೇಡ, ಅಲ್ಲ ಈ ಫ್ರೆಂಡು ನಾನು ನಿನ್ನ ಕೇಳ್ಬೇಕು ತಾನೇ, ಹುಡುಗಿಗೆ ನೋಡೋಕೆ ಬರೋಕ್ಕೆ ಮುಂಚೆ ನಾನು ನಿನ್ನ ಕೇಳ್ದಂಗೆ ಹೆಂಗೆ ಬಂದರು ಈ ಫ್ರೆಂಡು ಅಂತ ಅಂದ್ಬಿಟ್ಟು ಕುಸುಮರು ಭಾಗ್ಯಂಗೆ ಹೇಳ್ತಾರೆ. ಅವಾಗ ಭಾಗ್ಯ, ಅತ್ತೆ ಹುಡುಗಿ ನೋಡೋದು ಅವ್ರ ಇಷ್ಟ ಅತ್ತೆ, ಅವ್ರು ನಿಮ್ಮನ್ನೇ ಕೇಳಬೇಕು ಅಂದಾಗ, ಆಮೇಲೆ ಇಲ್ಲ ಅವ್ರು ನನ್ನನ್ನು ಕೇಳಬೇಕಾಗಿತ್ತು, ನಾನು ಫ್ರೆಂಡ್ಶಿಪ್ಪು ಇಲ್ಲ ಅಂದರೆ ನಾನು ಅವ್ರಿಗೆ ನಾನು ಮಾತಾಡಿಸ್ತೀನಿ, ನಾನು ಅವರು ಮೆಸೇಜ್ ಮಾಡ್ತಾಯಿಲ್ಲ ನನಗೆ, ಅವ್ರು ನಾನು ಕೇಳ್ಬಿಟ್ಟು ಬರಬೇಕಿತ್ತು ಅಷ್ಟೇ, ನನಗದೆಲ್ಲ ಗೊತ್ತಿಲ್ಲ ಭಾಗ್ಯ, ನನ್ನ ಇಷ್ಟ ಇದು, ಅವ್ರು ನಾನು ಕೇಳಿ ಇಲ್ಲಿ ಬರಬೇಕಿತ್ತು ಅಂದಾಗ, ಆಯಿತು ಬಿಡಿ ಅತ್ತೆ ಇವಾಗ, ಸರಿ ಬನ್ನಿ ಅತ್ತೆ ಇವಾಗ ಅಂದಾಗ, ಇಲ್ಲ ನಾನು ಆದಿಯನ್ನು ನೋಡ್ಕೊಂಡು ಇಲ್ಲಿರ್ತೀನಿ, ಭಾಗ್ಯ ಅಲ್ಲಿ ನೋಡು ಆದಿ ಮುಖ ನೋಡಲ್ಲಿ ಅಂದಾಗ, ಅತ್ತೆ ಏನತ್ತೆ ಅಂದಾಗ, ಅಲ್ಲಿ ನೋಡು ಆದಿಗೆ ಮದುವೆ ಇಷ್ಟ ಇಲ್ಲ ಭಾಗ್ಯ, ಮುಖ ಸೊಡಾಕೊಂಬಿಟ್ಟಿದೆ ಪಾಪ ಆದಿ, ಅಲ್ಲಿ ನೋಡು ಅಂತ ಕುಸುಮಾರ್ ನಗ್ತಾ ಇರ್ತಾರೆ. ಅವಾಗ ಭಾಗ್ಯ, ಅತ್ತೆ ಸುಮ್ಮನಿರಿ ಅತ್ತೆ ನೀವು ಅಂದಾಗ, ಇಲ್ಲ ಭಾಗ್ಯ ಆದಿಗೆ ಮದುವೆ ಇಷ್ಟ, ಅಲ್ಲಿ ನೋಡು, ಅಲ್ಲ ಆದಿ ಮುಖ ನೋಡು, ಈ ಥರ ಸಪ್ಪಗಿದೆ ಅಂತ ಮುಖ ತೋರಿಸ್ಬಿಟ್ಟು ಕುಸುಮಾರ್ ಹೇಳ್ತಾರೆ. ಅವಾಗ ಭಾಗ್ಯ, ಅಯ್ಯೋ ಸುಮ್ಮನಿರಿ ಅತ್ತೆ ಅಂತಾಳೆ. ಅಷ್ಟರಲ್ಲಿ ಈ ಕಡೆ ಏನಾಗುತ್ತೆ, ಹುಡುಗನ ಕಡೆಯವರು ಹುಡುಗಿ ಕಡೆಯವರೆಲ್ಲ ಮಾತಾಡ್ತಿರ್ತಾರೆ. ಹುಡುಗಿ ಕಡೆಯವರು ಕಾಮತ್ತರಿಗೆ ಈ ಸಂಬಂಧ ನಿಮ್ಗೆ ಇಷ್ಟ ಆಗಿದೆಯಾ ಅಂತೆಲ್ಲ ಕೇಳ್ತಾರೆ. ಅವಾಗ ಮೀನಾಕ್ಷಿ, ನಮ್ಗೆ ತುಂಬಾ ಇಷ್ಟ ಆಗಿದೆ, ಅದರಿಂದನೇ ನಮ್ಗೆ ಹುಡುಗಿನೂ ಇಷ್ಟ ಆಗಿದೆ, ಇವತ್ತೇ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತ ಬಂದಿದ್ದೀವಿ ಅಂತ ಮೀನಾಕ್ಷಿ ಹೇಳೇ ಬಿಡ್ತಾಳೆ. ಅದು ಏನೂ ಮಾತಾಡೋಕ್ಕಾಗಲ್ಲ ಪಾಪ. ಅವಾಗ ಕನ್ನಿಕಂಗೂ ಅದೇ ತಾನೇ ಬೇಕಾಗಿರುತ್ತೆ. ಆಮೇಲೆ ಹೌದು ಕಾಮತ್ತವರು ಹಂಗೆ ಅಂತಾರೆ, ಹೌದು ಹಾಗೆ ಮಾಡೋಣ ಬಿಡಿ ಅಂತ. ಅಷ್ಟರಲ್ಲಿ ಬಂದ ಅವರು ಮೀನಾಕ್ಷಿ ಹೇಳ್ತಾರೆ, ಹುಡುಗಿನ ಕರೆಸ್ಬಿಡಿ, ಮತ್ತು ಹುಡುಗಿನ ನೋಡ್ಬಿಡೋಣ ಒಳ್ಳೆ ಗಳಿಗೆಲೇ ಅಂತೇಳ್ಬಿಟ್ಟು ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಆ ಹುಡುಗಿಯರಪ್ಪ ಬಂದು ಸುರಭಿನ ಕರ್ಕೊಂಬೋಗು ಅಂತ ಅವ್ರ ಮಿಸ್ಸಸ್ಗೆ ಅಂದರೆ ಹುಡುಗಿಯರ ಅಮ್ಮಂಗೆ ಹೇಳ್ತಾರೆ. ಅವ್ರು ಹೋಗಿ ಅಂದರೆ ಹುಡುಗಿನ ಕರ್ಕೊಂಬರ್ತಾರೆ. ಹುಡುಗಿ ಹೆಸರು ಸುರಭಿ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವಳು ಬಂದು ಎಲ್ಲರಿಗೂ ಕಾಫಿ ಕೊಡ್ತಾಳೆ. ಹುಡುಗಿ ಕಾಫಿ ಕೊಟ್ಟಿದ ತಕ್ಷಣ ಎಲ್ಲರೂ ಕಾಫಿ ಕುಡಿದು ಹುಡುಗಿನ ನೋಡ್ತಾರೆ. ಆದಿ ಕೂಡ ಹುಡುಗಿನ ನೋಡುತ್ತೆ. ಕುಸುಮಾರ್ಗಿಲ್ಲಿ ಆದಿ ಹುಡುಗಿ ನೋಡೋದು ನೋಡ್ಬಿಟ್ಟು, ಬೇಡ ಫ್ರೆಂಡು ಬೇಡ ಫ್ರೆಂಡು ಬೇಡ ಫ್ರೆಂಡು ಅಂತಿರ್ತಾರೆ ಪಾಪ ಅವರು ಕುಸುಮರು. ಆದರೆ ಏನು ಮಾಡೋಕ್ಕಾಗಲ್ಲ, ಕುಸುಮವ್ರ ಮನ್ಸಲ್ಲಿ ಬೇರೆಯೇ ಆಸೆ ಇದೆ ಅಲ್ವಾ ಪಾಪ, ಏನು ಮಾಡೋಕ್ಕಾಗಲ್ಲ. ಕುಸುಮವ್ರ ಮನ್ಸಿಗೆ ತುಂಬಾ ನೋವಾಗಿದೆ. ಆದರೆ ಭಾಗ್ಯಗೆ ಪರವಾಗಿಲ್ಲ, ಒಳ್ಳೇದಾಗಲಿ, ಶುಭ ಕಾರ್ಯ ಆಯ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯಂಗೆ ಖುಷಿ ಇರುತ್ತೆ. ಭಾಗ್ಯ, ಅತ್ತೆ ಇಲ್ಲಿ ಏನು ನೀವು ಮಾತಾಡಬೇಡಿ ಅತ್ತೆ ಪ್ಲೀಸ್, ಇವಾಗ ನೀವೇನಾರು ಮಾತಾಡಿದ್ರೆ ಪೂಜಂಗಲ್ಲಿ ತೊಂದರೆ ಆಗುತ್ತತ್ತೆ ಪ್ಲೀಸ್ ಅತ್ತೆ ಅಂತ ಭಾಗ್ಯ ಕುಸುಮಾರ್ನ ಕೇಳ್ಕೊತಾಳೆ. ಅವಾಗ ಕುಸುಮಾರ್ ಪಾಪ ಸುಮ್ಮನೆ ಆಗಿಬಿಡ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲಿ ಕಾಫಿ ಎಲ್ಲ ತೊಗೊಂಡು ಕುಡಿತಿರ್ತಾರೆ. ಹುಡುಗಿ ನೋಡ್ತಾರೆ, ಅದೇ ಆ ಹುಡುಗಿನೂ ಅದೇ ನೋಡ್ತಾರೆ. ಅವಾಗ ನಮಗೆಲ್ಲ ನಿಮ್ಮ ಸಂಬಂಧ ಒಪ್ಪಿಗೆ ಆಗಿದೆ ಅಂತ ಮೀನಾಕ್ಷಿ ಹೇಳೇ ಬಿಡ್ತಾಳೆ. ಕಾಮತ್ತವರು ಹೌದಮ್ಮ ನಮಗೆಲ್ಲ ಒಪ್ಪಿಗೆ ಆಗಿದೆ, ನಿಮಗೆ ಹೆಂಗೆ ಅಂದಾಗ ನಮ್ಮದೇನು ಇಲ್ಲ ಅಂತಂದಾಗ ಸರಿ ಒಂದು ಕೆಲಸ ಮಾಡಿ ಹುಡುಗಿನ ಒಂದು ಮಾತು ಕೇಳಿ ಅಂತ ಮೀನಾಕ್ಷಿ ಹೇಳ್ತಾಳೆ. ಆದರೆ ಆದಿನ ಕೇಳೋದೇ ಇಲ್ಲ ಅವಳು. ಆಮೇಲೆ ಸರಿ ಬಿಟ್ಟು ಹುಡುಗಿನ ಕೇಳಿದ ತಕ್ಷಣ ನಿಮಗೆಲ್ಲ ಇಷ್ಟ ಆದರೆ ನನಗೂ ಇಷ್ಟ ಅಂತ ಹುಡುಗಿನೂ ಒಪ್ಕೊಂಬಿಡುತ್ತೆ. ಅವಾಗ ಕಾಮತ್ತವರು ತಲೆ ಎತ್ತಮ್ಮ, ಕಾಮತ್ ಮನೆಗೆ ನೀನು ಹಿರಿ ಸೊಸೆ, ತಲೆ ಎತ್ತು ಮಾತಾಡ್ಬೇಕು, ತಲೆ ಎತ್ತು ಅಂತ ಕಾಮತ್ತವ್ರು ಹುಡುಗಿಗೆ ಹೇಳ್ತಾರೆ. ಆ ಹುಡುಗಿ ಕೂತಿರುತ್ತೆ. ಅವಾಗ ಮೀನಾಕ್ಷಿಯವರು ನಮಗೆಲ್ಲ ಒಪ್ಪಿಗೆ ಆಗಿದೆ, ಮಾತುಕತೆ ಆಡಬೇಡ ಅಂತ ಮೀನಾಕ್ಷಿ ಹೇಳ್ತಾರೆ. ಅದು ಏನು ಮಾತಾಡಲ್ಲ. ಆವಾಗ ಎಲ್ಲ ನೀವೇ ಹೇಳ್ತಿದ್ದೀರಲ್ಲ, ಹುಡುಗ ಒಂದು ಮಾತು ಹೇಳ್ಬೇಕಲ್ವ, ಹುಡುಗನ ಕೈಲಿ ಮಾತಾಡಿಸ್ಬೇಕು ನೀವು, ಹುಡುಗ ಏನು ಹೇಳಿದ್ರು ನಾವು ಕೇಳಬೇಕಲ್ಲ, ಹುಡುಗ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಹುಡುಗಿಯರ ಅಪ್ಪ ಅಮ್ಮ ಹೇಳ್ತಾರೆ. ಆವಾಗ ಮೀನಾಕ್ಷಿ ಆದಿ ಕಡೆ ನೋಡ್ಬಿಟ್ಟು ಆದಿ ತಲೆ ಮುಖ ಸಪ್ಪಗೆ ಮಾಡ್ತಾರೆ. ಆವಾಗ ಏನಿಲ್ಲ ನೋಡಿ, ನಮ್ಮ ಹುಡುಗ ಮೌನಂ ಸಮ್ಮತಿ ಲಕ್ಷಣ ಅಂದಾಗ ನಮ್ಮ ಹುಡುಗ ನೋಡಿ ಸೈಲೆಂಟಾಗಿದ್ದಾರೆ, ಅವ್ರಿಗೆ ಇಷ್ಟ ಇದೆ, ಅವ್ರು ಹಂಗೆಲ್ಲ ಮಾತಾಡಲ್ಲ, ಏನಿಲ್ಲ, ನಮಗೂ ಇಷ್ಟ ಆದರೆ ನಮ್ಮ ಹುಡುಗನಿಗೂ ಇಷ್ಟ ಏನಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಅವಾಗ ಕುಸುಮವ್ರಿಗೆ ಕೋಪ, ಎಲ್ಲೆಲ್ಲಿದ್ದ ಕೋಪ, ಹಾಂ ಎಲ್ಲ ಇವ್ರ ಇಷ್ಟನೇ ನೋಡು, ನನ್ನ ಫ್ರೆಂಡ್ ಯಾರೂ ಒಂದು ಮಾತು ಕೇಳ್ತಾಯಿಲ್ಲ, ಪಾಪ ನನ್ನ ಫ್ರೆಂಡ್ಗೆ ಮದುವೆ ಇಷ್ಟ ಇಲ್ಲ, ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದೆ ಪಾಪ, ನನ್ನ ಫ್ರೆಂಡ್ ಯಾರೂ ಕೇಳ್ತಾಯಿಲ್ಲ ಅಲ್ವಾ ಭಾಗ್ಯ ಅಂದಾಗ, ಅತ್ತೆ ಹೋಗ್ಲಿ ಬಿಡಿ ಅತ್ತೆ ಅಂದಾಗ, ಹೌದು ಭಾಗ್ಯ ನಾನು ಇವಾಗ ಅಲ್ಲಿ ಹೋಗ್ತೀನಿ, ನಾನು ಕೇಳಲೇಬೇಕು, ನಾನು ಹೋಗಿ ನನ್ನ ಫ್ರೆಂಡ್ ಹತ್ರ ಮಾತಾಡಬೇಕು, ನಾನು ಹೋಗ್ತೀನಿ ಅಂತ ಭಾಗ್ಯಂಗೆ ಕುಸುಮಾರು ಎಳೆದಾಡ್ತಿರ್ತಾರೆ. ಅವಾಗ ಭಾಗ್ಯ, ಅತ್ತೆ ಸುಮ್ಮನಿರತ್ತೆ ಪ್ಲೀಸ್, ನೀವು ಹೋಗ್ಬಿಡಿ ಅತ್ತೆ ಅಲ್ಲಿಗೆ, ಸುಮ್ಮನಿರತ್ತೆ, ಇವಾಗ ಶುಭ ಕಾರ್ಯ ನಡೀತಿರ್ಬೇಕಾದ್ರೆ ನಾವು ಹೋದರೆ ಅವ್ರಿಗೆ ಬೇಜಾರಾಗುತ್ತೆ ಅತ್ತೆ, ಅತ್ತೆ ಬೇಡ ಅತ್ತೆ, ಅತ್ತೆ ಸುಮ್ಮನಿರಿ ಅತ್ತೆ ಅಂತ ಭಾಗ್ಯಂಗೆ ಕುಸುಮಾರ್ಗೆ ಭಾಗ್ಯ ಹೇಳ್ತಾನೆ ಇರ್ತಾಳೆ. ಆದರೆ ಕುಸುಮಾರು ಕೇಳೋದೇ ಇಲ್ಲ. ಇಲ್ಲ ಭಾಗ್ಯ ನಾನು ಹೋಗ್ಬೇಕು, ನನ್ನ ಫ್ರೆಂಡ್ ಹತ್ರ ನಾನು ಮಾತಾಡಬೇಕು, ಬಿಡು ಭಾಗ್ಯ, ನನ್ನ ಫ್ರೆಂಡ್ಗೆ ಮದುವೆ ಇಷ್ಟ ಇಲ್ಲ, ಬಿಡು ಭಾಗ್ಯ, ನಾನು ಬಿಡು ಭಾಗ್ಯ ಅಂತ ಹೇಳ್ತಿರ್ತಾರೆ. ಭಾಗ್ಯ ಕುಸುಮಾರನ್ನ ಗಟ್ಟಿಗೆ ಹಿಡ್ಕೊಂಬಿಟ್ಟಿರ್ತಾಳೆ, ಬಿಡೋದೇ ಇಲ್ಲ, ಅಲ್ಲಿ ಔಸಿಸ್ಕೊಂಬಿಡ್ತಾಳೆ. ಆಮೇಲೆ ಅವ್ರೇನ್ಕೊ ಬಂದಾಗ ಪಾಪ ಫ್ರಿಡ್ಸ್ ಒಂದಿಲ್ಲೋಗಿ ಭಾಗ್ಯ ಕುಸುಮಾರನ್ನ ಅವಚಿಸ್ಬಿಡ್ತಾಳೆ, ಬನ್ನಿ ಬನ್ನಿ ಅತ್ತೆ ಈ ಕಡೆ ಬನ್ನಿ ಅತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಏನಾಗುತ್ತೆ, ತಾಂಡವ್ ಶ್ರೇಷ್ಠ ಇಬ್ಬರು ಯಾರಿಗೋ ಕಾಯ್ತಾ ಇರ್ತಾರೆ. ಏನು ಶ್ರೇಷ್ಠ ಎಷ್ಟೊತ್ತಕ ಕಾಯಬೇಕು ಅವ್ರನ್ನ, ಅವ್ರು ಬರ್ತಾರ ಇಲ್ವ ಕೇಳು, ನೀನು ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ಯಾ ದೊಡ್ಡದಾಗಿ ಅಂತ ಹೇಳ್ಬಿಟ್ಟು ತಾಂಡವ್ ಶ್ರೇಷ್ಠನ ಮೇಲೆ ಹೇಳ್ತಾರೆ. ಆವಾಗ ಶ್ರೇಷ್ಠ 5 ನಿಮಿಷ ಇರೋ ಬರ್ತಾರೆ ಅಂದಾಗ, ಆಮೇಲೆ ಇದು ಇನ್ನೂ ಎಷ್ಟೊತ್ತು ಕಾಯಬೇಕು ಅಂತ ತಾಂಡವ್ ಹೇಳ್ತಾನೆ. ಆವಾಗ ಇದೇನು ಇವಳು ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಇಷ್ಟೊತ್ತು ಬರ್ತೀನಿ ಅಂತಿದ್ಲು, ಇವಾಗ ಅವಳು ಬರ್ತಾಳೆ ಅಂತ ಏನಾದ್ರು ಅವ್ನಿಗೆ ಗೊತ್ತಾಗ್ಬಿಟ್ರೆ ಅಷ್ಟೇ, ನಾನು ಇರೋಂಗಿಲ್ಲ, ಒಂದು ಕೆಲಸ ಮಾಡೋಣ ಇರು, ಅವಳಿಗೊಂದು ಫೋನ್ ಮಾಡೋಣ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಫೋನ್ ತಗೊಂಡು ಫೋನ್ ಮಾಡ್ತಾಳೆ. ಆದರೆ ಅದು ಕನಿಕನ್ ಫೋನ್ ಮಾಡ್ತಾಳೆ, ಕನಿಕಂಗೆ ಫೋನ್ ಬರುತ್ತೆ. ಅವಾಗ ಕನಿಕಾ ಫೋನ್ ಎತ್ಬಿಟ್ಟು, ಇದೇನಿದು ಇವಳು ಶ್ರೇಷ್ಠ ಫೋನ್ ಮಾಡ್ತಿದ್ದಾಳಲ್ಲ, ಇವಾಗ ಇವಳು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಮತ್ತೆ ಫೋನ್ ಮಾಡ್ತಾನೆ ಇರ್ತಾಳೆ ಇವಳು, ಇವಳು ಫೋನ್ ರಿಸೀವ್ ಮಾಡಲೇಬೇಕು ಅಂದ್ಬಿಟ್ಟು ಈ ಕಡೆ ಬಂದು ಹಾಂ ಹೇಳು ಶ್ರೇಷ್ಠ ಅಂದಾಗ, ಕನಿಕಾ ಎಲ್ಲಿದೆಯಾ, ನೀನು ಹೇಳಿರೋ ಲೊಕೇಶನ್ಗೆ ಬಂದಿದ್ದೀವಿ ನಾವು, ಎಲ್ಲಿದೆಯಾ ನೀನು ಅಂತ ಕೇಳ್ತಾಳೆ. ಅವಾಗ ಇಲ್ಲ ಶ್ರೇಷ್ಠ, ನನಗೆ ಅರ್ಜೆಂಟ್ ಯಾವುದೋ ಕೆಲಸ ಬಂತು, ನಾನು ಹೊರಗಡೆ ಬಂದಿದ್ದೀನಿ, ನಾನು ಆಮೇಲೆ ಬಂದಮೇಲೆ ಕಾಲ್ ಮಾಡ್ತೀನಿ, ಈಗ ನಾನು ಸಿಗೋಕ್ಕಾಗಲ್ಲ, ಸರಿ ಬಾಯ್ ಅಂತ ಫೋನ್ ಕಟ್ ಮಾಡೇ ಬಿಡ್ತಾಳೆ ಕನಿಕಾ. ಅವಾಗ ಶ್ರೇಷ್ಠ, ಇದೇನು ಇವಳು ಈ ಥರ ಹೇಳ್ಬಿಟ್ಲಲ್ಲ, ಬರ್ತೀನಿ ಅಂತ ಮೀಟ್ ಮಾಡ್ತೀನಿ ಅಂತ ಹೇಳ್ದವಳು ಇವಾಗ ಈ ಥರ ಹೇಳ್ಬಿಟ್ಲಲ್ಲ, ಏನು ಮಾಡೋದು ಇವಾಗ, ನಾನು ಅವ್ನಿಗೇನು ಹೇಳೋದು ಇವಾಗ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅಲ್ಲಿ ಬೇಜಾರು ಮಾಡ್ಕೋತಾಳೆ. ಇಲ್ಲಿ ಕಡೆ ಏನಾಗುತ್ತೆ, ಹುಡುಗಿ ನೋಡೋ ಶಾಸ್ತ್ರ ಎಲ್ಲ ಮುಗ್ದೋಗುತ್ತೆ, ಎಲ್ಲರೂ ಹುಡುಗಿ ಹುಡುಗ ಮುಖ ಮುಖ ನೋಡ್ಕೊತಾರೆ, ಎಲ್ಲನೂ ಆಗುತ್ತೆ. ಆದರೆ ಆದಿಗೆ ಮಾತ್ರ ಈ ಮದುವೆ ಒಂಚೂರು ಇಷ್ಟ ಆಗಲ್ಲ, ಸಪ್ಪಗೆ ಇರ್ತಾರೆ.
ತಲೆ ಬಗ್ಗಿಸ್ಕೊಂಡಿರ್ತಾರೆ, ಅವ್ರು ಏನು ಮಾತಾಡಲ್ಲ, ಎಲ್ಲ ಮೀನಾಕ್ಷಿದೇ ಮಾತಾಗಿರುತ್ತಲ್ಲ. ಮೀನಾಕ್ಷಿ ಇಲ್ಲಿ ನನ್ನ ಮಾತು ಕೇಳಿಲ್ಲ ಅಂದರೆ ನಾನು ನಿಮ್ಮ ಮನೇಲಿ ಇರಲ್ಲ ಅಂತ ಬೇರೆ ಹೇಳಿರ್ತಾಳಲ್ಲ. ಆದಿ ಪಾಪ ಸಪ್ಪು ಕೂತಿರ್ತಾರೆ. ಕುಸುಮಾರ್ಗೆ ನೋಡು ಭಾಗ್ಯ, ನೋಡು ಅಲ್ಲಿ ನೋಡಲ್ಲಿ ನನ್ನ ಫ್ರೆಂಡ್ ಎಷ್ಟು ಸಪ್ಪು ಕೂತಿದ್ದಾರೆ, ನೀನೇ ನೋಡು ಭಾಗ್ಯ. ಇಲ್ಲ ಭಾಗ್ಯ, ನಾನು ಬಿಡು ಭಾಗ್ಯ, ನಾನು ಅಲ್ಲಿ ಹೋಗ್ತೀನಿ ಇವಾಗ, ನಾನು ಬಿಡು ಭಾಗ್ಯ, ನನ್ನ ಫ್ರೆಂಡು ಇವಾಗ ಈ ಮದುವೆಗೆ ಹೆಂಗೆ ಒಪ್ಕೋತಾರೆ, ಬಿಡು ಭಾಗ್ಯ, ನಾನು ಹೋಗ್ತೀನಿ ಅಂತ ಕುಸುಮಾರ್ ಹೇಳ್ತಾರೆ. ಆದರೆ ಭಾಗ್ಯ ಕುಸುಮನ, ಅತ್ತೆ ಬೇಡ ಅತ್ತೆ ಪ್ಲೀಸ್, ನಾವು ಬಂದಿದ್ದೀವಿ ತಾನೇ, ನಾವು ಊಟ ಕೊಟ್ಬಿಟ್ಟು ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಹೋಗ್ಬಿಡೋಣ ಅತ್ತೆ, ಪ್ಲೀಸ್ ಬೇಡ ಅತ್ತೆ ಅಂತ ಹೇಳ್ಬಿಟ್ಟು ಕುಸುಮನ್ನ ಭಾಗ್ಯ ತಡಿತಾಳೆ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹುಡುಗ ಹುಡುಗಿ ಒಪ್ಕೋತಾರ ಅಥವಾ ಏನಾಗುತ್ತೆ, ಇಲ್ಲಿ ಶ್ರೇಷ್ಠ ಮತ್ತು ಕನ್ನಿಕಾ ಮೀಟ್ ಆಗ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ, ಅಂದರೆ ನಾಳೆ ಸಂಚಿಕೆಯಲ್ಲಿ. ಈ ಸಂಚಿಕೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆಕಸ್ಮಿಕ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ ದಯವಿಟ್ಟು comment ಮಾಡಿ ತಿಳಿಸಿ. ನಾನು ಪ್ರತಿ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ, ಮೊದಲನೇ ಸತಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ಪ್ರತಿ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿಮ್ಮ ಕುಟುಂಬದವ್ರಂಗೆ, ನೀವು ನಮ್ಮ ಕುಟುಂಬದವ್ರಂಗೆ ಅಲ್ವಾ? ನಾವೇನೇ ಮನಸ್ಸಲ್ಲಿ ನೋವಿದ್ರು ಕೂಡ ನಿಮ್ಗೆ ಹೇಳ್ಕೊತೀವಲ್ವ? ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮೊದಲನೇ ಸತಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೊಬ್ಬರು ಸಬ್ಸ್ಕ್ರೈಬರ್ ಆದರೂ ಕೂಡ ನಮಗೂ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಇಷ್ಟು ಕಷ್ಟಪಟ್ಟು ನಾವು ಕೂತ್ಕೊಂಡು ನಿಮಗೋಸ್ಕರ, ನಮಗೋಸ್ಕರನೂ ಆಗ್ಬೋದು, ನಿಮಗೋಸ್ಕರನೂ ಆಗ್ಬೋದು, ಕಷ್ಟಪಟ್ಟು ಒಂದು 10 ನಿಮಿಷ ನಿಮಗೋಸ್ಕರ ನಾವು ಒಂದು ವಿಡಿಯೋ ಮಾಡ್ತೀವಿ ಅಂದರೆ ನೀವೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಭಾಳನೇ ಖುಷಿ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.